ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. ಸೋನಿಯಾ ಗಾಂಧಿ ಪಾಪ ತಲೆ ಮೇಲೆ ಕೈ ಇಟ್ಕೊಂಡು ಕೂರೋ ಹಾಗೆ ಆಗಿದೆ. ಬಿಸಿ ತುಪ್ಪವನ್ನ ಬಾಯಲ್ಲಿ ಇಟ್ಕೊಂಡು ಉಗ್ಯೋಕ್ಕೂ ಆಗದೆ ನುಂಗೋಕ್ಕೂ ಆಗದೆ ಒದ್ದಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ayodhyaದ ಶ್ರೀರಾಮ ಪ್ರತಿಷ್ಠಾಪನೆ ಕಾರ್ಯಕ್ರಮ. congress ರಾಮ ಮಂದಿರದ ಕೇಸ್ ಕೋರ್ಟ್ನಲ್ಲಿ ಬಗೆಹರಿಯುತ್ತೆ, ಮಂದಿರದ ನಿರ್ಮಾಣ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅನ್ಸುತ್ತೆ. ಆದ್ರೆ ಮೋದಿಜಿ ಕೊಟ್ಟ ಮಾತಿನಂತೆ ನಡೆದುಕೊಳ್ತಾ ಇದ್ದಾರೆ. ayodhyaದ ಶ್ರೀರಾಮ ಮಂದಿರದ ನಿರ್ಮಾಣ ಆಗ್ತಾ ಇದೆ. ಜನವರಿ 22ನೇ ತಾರೀಕು ರಾಮ ಪ್ರತಿಷ್ಠಾಪನೆ ನಡೆಯಲಿದ್ದು, ರಾಮ ಮಂದಿರದ ಟ್ರಸ್ಟ್ಗಳು ಎಲ್ಲರಿಗೂ ಆಹ್ವಾನ ಕೊಡ್ತಾನೆ ಇದ್ದಾರೆ. ಆಫ್ಕೋರ್ಸ್ ಪ್ರಧಾನಿ ಮೋದಿ ಹಾಗೂ ಬಿಜೆಪಿಯ ನಾಯಕರು ಆ ಕಾರ್ಯಕ್ರಮದಲ್ಲಿ ಇದ್ದೇ ಇರ್ತಾರೆ. ಬಿಜೆಪಿ ಸಿದ್ಧಾಂತಕ್ಕೆ ಬದ್ಧವಾಗಿರುತ್ತೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು, ಸೋನಿಯಾ ಮೇಡಮ್ ಏನ್ ಮಾಡ್ತಾರೆ, congress ನಾಯಕರು ಏನ್ ಮಾಡ್ತಾರೆ, ರಾಮ ಮಂದಿರದ ಉದ್ಘಾಟನೆಗೆ ಹೋಗ್ತಾರಾ ಇಲ್ವಾ ಅನ್ನೋದು. ರಾಮ ಮಂದಿರದ ಟ್ರಸ್ಟಿಗಳು ಖುದ್ದಾಗಿ ಸೋನಿಯಾ ಗಾಂಧಿ ಅವರಿಗೆ ಆಹ್ವಾನ ಕೊಟ್ಟಿದೆ. ಜೊತೆಗೆ congressನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ವಿಪಕ್ಷ ನಾಯಕ ಅಧೀರ್ ರಂಜನ್ ಚೌಧರಿ ಅವರಿಗೆ ಆಹ್ವಾನಿಸಿದ್ದಾರೆ. ಇದೇ ಈಗ congressಗೆ ತಲೆನೋವು ಶುರುವಾಗಿದೆ. ಇನ್ವಿಟೇಷನ್ ಕೊಡದಿದ್ದಿದ್ರೆ ಪರವಾಗಿರ್ಲಿಲ್ಲ, ನಮ್ಗೆ ಆಹ್ವಾನ ಇರ್ಲಿಲ್ಲ ಅಂತ ಹೇಳ್ಕೊಂಡು ಓಡಾಡ್ಬೋದಿತ್ತು. ಆದ್ರೆ ಇಲ್ಲಿ ಆಹ್ವಾನ ಬಂದಿದೆ. ಈಗ ಹೋಗದಿದ್ರು ಸಮಸ್ಯೆ, ಹೋದ್ರೂ ಸಮಸ್ಯೆ. ಅಕಸ್ಮಾತ್ ರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹೋಗ್ಲಿಲ್ಲ ಅಂದ್ರೆ ಹಿಂದೂ ವಿರೋಧಿ ಅನ್ನುವ ಹಣೆಪಟ್ಟು ಬರುತ್ತೆ. ಆದ್ರೆ ಕಾರ್ಯಕ್ರಮಕ್ಕೆ ಹೋದ್ರೆ ಇಷ್ಟು ಸಮಯ ಓಲೈಕೆ ಮಾಡಿಕೊಂಡು ಬಂದಿದ್ದ ಮುಸ್ಲಿಂ ವೋಟ್ ಚದುರಿ ಹೋಗುತ್ತೆ. ಈಗ ಏನ್ ಮಾಡೋದು ಅಂತ ಗೊತ್ತಾಗದೆ ಸೋನಿಯಾ ಗಾಂಧಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿದ್ದಾರೆ. ಇನ್ನೊಂದು ಮಜಾ ಏನಂದ್ರೆ, ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಭರವಸೆ ಕೊಟ್ಟಿತ್ತು, ಅದನ್ನ ಈಡೇರಿಸ್ತಾ ಇದೆ. ಮುಂದಿನ ಲೋಕಸಭಾ ಎಲೆಕ್ಷನ್ಗೆ ಬಿಜೆಪಿಯ ಪಾಲಿಗೆ ರಾಮ ಮಂದಿರ ಕಿಕ್ ಸ್ಟಾರ್ಟ್ ಇದ್ದ ಹಾಗೆ. ಹೀಗೆ ಇರ್ಬೇಕಾದ್ರೆ congress ಅಲ್ಲಿಗೆ ಹೇಗೆ ಹೋಗುತ್ತೆ? ಶ್ರೀರಾಮನ ಅಸ್ತಿತ್ವನೇ ಪ್ರಶ್ನಿಸಿದವರು, ರಾಮ ಸೇತುವೆಯನ್ನ ಒಡೆಯೋಕೆ ಹೊರಟಿದವರು, ಶ್ರೀರಾಮ ಮಂದಿರದ ನಿರ್ಮಾಣಕ್ಕೆ ಅಡ್ಡಿಯಾದವರು ರಾಮನ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಖುಷಿ ಖುಷಿಯಾಗಿ ಭಾಗಿಯಾಗೋಕೆ ಆಗುತ್ತಾ? ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಸೋನಿಯಾ ಗಾಂಧಿ ಅವರು thanks ಏನೋ ಹೇಳಿದಾರಂತೆ. ಆದ್ರೆ ಮನ್ಸಿನಲ್ಲಿ ಮಾತ್ರ ಯಾಕಾದ್ರೆ ಕರೆದಿದ್ದಾರೆ ಅಂತ ಅನ್ಕೊಳ್ತಾ ಇರಬಹುದು. ದಿಗ್ವಿಜಯ್ ಸಿಂಗ್ ಹೇಳ್ತಾರೆ, ಈ ವಿಷಯದಲ್ಲಿ ನಮಗೆ ಏನು ಆಕ್ಷೇಪ ಇಲ್ಲ ಅಂತ.
ಸೋನಿಯಾ ಗಾಂಧಿ ಅವರು ಈ ವಿಷಯದಲ್ಲಿ ತುಂಬಾನೇ ಪಾಸಿಟಿವ್ ಆಗಿದ್ದಾರೆ. ಅವರು ಹೋಗಬಹುದು ಅಥವಾ congress ಪಕ್ಷದಿಂದ ನಿಯೋಗ ಹೋಗುತ್ತೆ ಅಂತ ಹೇಳಿದ್ದಾರೆ. ಸೋನಿಯಾ ಗಾಂಧಿ ಅವರು ಹೋಗದೆ ಇದ್ರೂ ಕೂಡ congress ನಿಯೋಗ ಹೋಗೇ ಹೋಗುತ್ತೆ. ಹೋಗದಿದ್ರೆ ಏನಾಗುತ್ತೆ ಅನ್ನೋದು congressಗೆ ಚೆನ್ನಾಗಿ ಗೊತ್ತಿದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ, ಇಷ್ಟು ವರ್ಷದಲ್ಲಿ ನೆಹರು ಫ್ಯಾಮಿಲಿಯಿಂದ ಒಬ್ಬರೇ ಒಬ್ರು ಕೂಡ ರಾಮ ಮಂದಿರಕ್ಕೆ ಹೋಗ್ಲಿಲ್ಲ ಅಂತೆ. ಈ ಸಲ ಏನ್ ಮಾಡ್ತಾರೋ ನೋಡ್ಬೇಕು. ಸೋನಿಯಾ ಗಾಂಧಿ ಅವರಂತೂ ದಾರಿ ಕಾಣದಾಗಿದೆ ಅಂತ ಕೂತಿದ್ದಾರೆ. ಪಾಪ ಈ ವಯಸ್ಸಲ್ಲೂ ಇಷ್ಟೊಂದು ಟೆನ್ಷನ್ ಅನ್ನ ನಿಭಾಯಿಸೋದು ಭಾರಿ ಕಷ್ಟ. ರಾಹುಲ್ ಗಾಂಧಿ ಎಲ್ಲಾದ್ರೂ ಜವಾಬ್ದಾರಿ ತಗೊಳ್ತಿತ್ತಿದ್ರೆ ಹೀಗೆ ಆಗ್ತಿರ್ಲಿಲ್ವೇನೋ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.